ಮಂಟಿಯರು ಎಲ್ಲರೂ ಅತ್ತೆ.
ಸಿದ್ಧಾರ್ಥ ಕ್ರಾಸ್ ಆಗೈತೆ ನೋಡಿ ಈ ಕಡೆ, ಈ ಕಡೆ. ಹಾ, ಇರ್ಲಿ. ಇಲ್ಲಿ ನೋಡಿ. ಬನ್ನಿ.
ಏ, ಎಲ್ಲರೂ ಈ ಕಡೆ ನೋಡ್ರಿ, ಈ ಕಡೆ.
ನೀ ವಿಡಿಯೋ ಮಾಡಕತ್ತಿ ಹೋಗ. ನೀ ವಿಡಿಯೋ ಮಾಡ್ತೀಯ, ಫೋಟೋ ತೆಗಿತೀವಿ?
ಎರಡು ಮಾಡತ್ತೀನ್ರಿ.
ಎರಡು ಹೆಂಗಾಗದವಿ? ಹಾ, ಬರ್ರಿ. ಹಾ, ಹತ್ರಿ ಅಣ್ಣ. ಹಾ, ಬರ್ರಿ, ಆಯ್ತು ಬರ್ರಿ, ಆಗೈತೆ ಬರ್ರಿ, ಆಗ್ಯದವ.
ಮಂದಿ ಬಾಳ ಆಗೈತಿ, ಯಾರು ಹಂಗ ಹೋಗ್ಬ್ಯಾಡ್ರಿ. ಲಾಗ್ ನಿಮ್ದು ಚಾಲೋ ಐತೇನ್ರಿ? ನಾನು ಫೋಟೋ ತೆಗಿಲ್ರ ಆ ಕಡೆ ಹೋಗಿ.
ಏ ಪಿಲ್ಲು ಪಿಲ್ಲು ಏ ಪಿಲ್ಲು ಏ ಪಿಲ್ಲು ಓ ಮೋ ಮೇಲದ ಪಿಲ್ಲು.
ಹಾ ಹಾ.
Short video.
ಎಲ್ಲಾರ್ನು ತಗೋ.
ಬಾರ ರಚಿನ, ಮುಂದ್ ಬಾ. ಎಲ್ಲಾರು ನಮ್ಮ ಅಂಟಿಯಾರ ಅಂತೇಳಿ ಆಗಲಾಗ ಕೈ ಮಾಡ್ಬಿಡು.
ಬಾ ನಿಂದ್ರ ಬಾ ನೀನು. ಹಿಂಗ್ ಕೈ ಮಾಡ್ಬಿಡು ಕಡೆ.
ನಮ್ಮ ಅಂಟಿಯಾರು ಎಲ್ಲಾರು ಅಂತೇಳಿ.
ನಾಲ್ಕದೇನಿ. ಎಲ್ಲಾರ್ನು ತಗೋ.
ಒಮ್ಮ ಹಾಕ.
ಎಷ್ಟರ ಅವ್ರಿಗೆ
ಏಯ್ ಹಾ ಹಾ
ಚಲೋ ಆಗ್ಯದಿಲ್ಲ ನೋಡ್ತೀಯ.
ಉಣಿಸ್ಬೇಕೀಗ ಶಾರ್ಟ್ ವಿಡಿಯೋ ಕರ್. ಎಲ್ಲಾರ್ನು ತಗೋ.
ಬಾರ ರಚಿನ, ಮುಂದ್ ಬಾ. ಎಲ್ಲಾರು ನಮ್ಮ ಅಂಟಿಯಾರ ಅಂತೇಳಿ ಆಗಲಾಗ ಕೈ ಮಾಡ್ಬಿಡು.
ಬಾ ನಿಂದ್ರ ಬಾ ನೀನು. ಹಿಂಗ್ ಕೈ ಮಾಡ್ಬಿಡು ಕಡೆ.
ನಮ್ಮ ಅಂಟಿಯಾರು ಎಲ್ಲಾರು ಅಂತೇಳಿ.
ನಾಲ್ಕದೇನಿ. ಎಲ್ಲಾರ್ನು ತಗೋ.
ಒಮ್ಮ ಹಾಕ.
ಎಷ್ಟರ ಅವ್ರಿಗೆ
ಫುಲ್ ಕಟ್ ಮಾಡಿಲ್ಲ.
ಒಂದ್ ನಿಮಿಷ ಇದ್ದಾರ ಅಲ್ ತಡಿ, ಅವಾಗ ಹಿಡ್ಕೊ. ಮ್ಯಾಲ್ ಮಾಡಿದ್ದೇನ?
ಏ ಹೋಲೆ
ಸ್ವಲ್ಪ ಸ್ಟೇಜ್ ತಗೊಂಬೋಗ ಹಂಗ.
ಬರ್ತಡೆ
ಎಲ್ಲಾರು ಮಂದಿ ಆಗ್ಯಾರಿ ಅಂತ ಮಾತಾಡ್ಕೋತ ಎಲ್ಲಾರು.
ನೋಡಿ ಫ್ರೆಂಡ್ಸ್, ನಾ ಈಗ ಸ್ಟೇಜ್ ತೋರ್ಸಕ್ ಹೊಂಟೀನಿ. ಎಲ್ಲ ಮಂದಿ ಹೋಗ್ಯಾರ, ಸ್ಟೇಜ್ ಕಿತ್ತಾತಾರ. ಮನಿ ಒಳಗಿನವ್ರು ಅಷ್ಟು ಅದಾರ. ಇಷ್ಟು ಜನ. ಓಂ ಹಾಯ್ ಕರೋ, ಹಾಯ್ ಕರೋ. ಇಷ್ಟು ಜನ ಅದ, ಮನಿ ಒಳಗಿನವ್ರು ಬಿಟ್ಟು ಯಾರೂ ಇಲ್ಲ. ನನ್ನ ಜೀವವಾದಂಗಮ್ಮ. ಸಿಯಾ ಸಿಯಾ ಸಿಯಾ. ಓಂ ಓಂ.
ಏ ಬಾ ಬಾ, ಓಡ್ ಬಾ ಇಲ್ಲಿ.
ಓಮು ಲೇಕೆ ಆರೆ, ಪಿಲ್ಲುಕು ಲೇಕೆ ಆರೆ ಓಮು. ಅಯ್ಯಪ್ಪ.
ಅವ್ರಪ್ಪ ನಕ್ಕೊಂತ ಕುಂದಿರ್ತತ್ ನೋಡಿ ಇರು ಅಂದ್ರೆ ಇದ್ದು.
ಅವ ಇದ್ದಾಗ ಅವ ಇದ್ರಿ ಇವ ಇವತ್ ಜೊತಿತ್ತಾನೆ ಅವ.
ಎಲ್ಲಿತ್ತಲ್ಲ?
ಅಲ್ಲಡಿ ಅಲ್ಲಡಿ.
ಇಲ್ಲಿ ಹೊರಗ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಎಲ್ಲ ಫಂಕ್ಷನ್ ಅಂತ ಮುಗೀತು ಆರಾಮ್ಸೆ.
ಆ ಗಾಡಿ ಈ ಕಡೆ ಜಕ್ಕೇರಿ ಅಮ್ಮಿ, ನೀವು ಆಡಾಗಿದ್ರ ಆ ಗಾಡಿ ಈ ಕಡೆ ಜಕ್ಕೇರಿ, ಅದ್ರ ಕುಂತ ಆಡ್ರಿ ನೀವು.
ಅದು ಮುಚ್ಚ ಅಂಟಿ ಕೊಡು, ಇಲ್ಲಿ ಇಡ್ತೀನಿ.
ಇಲ್ಲ ಬರ್ಬೇಕಾದ್ರ ಮುಂಜಾನೆ ಹೋಗು ನಾಳೆ. ಈ ಸಾತ ಇನ್ನ ಒಂದ್ 8 ಕ್ಯಾನ್ ಅದಾವ.
ನೀವ ಅಂತ ಆರಾಮ್ಸೆ ಕುಂತೀವ್ರಿ.
ಮುಂಜಾನೆ ನೀರ್ ಹಾಕೋತೀನಿ. ಫೋನ್ ಹಚ್ಚಿದೆ ನಮ್ಮ ಅತ್ತೆ ಜನಗ, ನಾಳೆ ಕೊಟ್ಟು ನಡೀತಿ ತಾಡ್ರಿ ಅಂದ್ರ.
ಎಲ್ಲ ಸ್ಟೇಜನ್ನು ಕಿತ್ತಾರ.
ಅಕ್ಕ ಬರ್ತಡೆ ನನಗೊಂದ್ ಕೊಡ, ಬರ್ತಡೆ ನನಗೊಂದ್.
ಅದಕ್ಕ ಮುಂಜಾನೆ ಕೊಟ್ಟು ರೊಕ್ಕ ಕೊಟ್ಟು ಇದು ಮಾಡುವಂತ.
ಇಲ್ಲೇ ಬರ್ಲಿ ತಡಿ, ಅಂಜಸ್ ನನಗೆ.
ಇಲ್ಲ.
ಇಲ್ಲೇ ಒಂದೊಂದು ಏನಾರು ಕೊಡ್ರಿ ಯಾರು.
Pink colour.
ತಗೋ. ಈಗ ಹೊಡಿತಾರಲ್ಲ ಅವ್ರು, ಊದ್ ಕೊಡ್ಬೇಡ.
ಹೊಲ್ದಾಗ ಹೋದ್ರ ಹೋಗ್ಬಿಡ್ತಾವ ಗಾಯಿ ಕೈ ಸಿಗ್ಲಾರಂಗ.
ಹೊಡಿತಾವೆಲ್ಲ.
ಊದ್ರಿ ಊದ್ ಎಲ್ಲಾರ ಹಿಡ್ಕೋರಿ.
ಪಿಲ್ಲು ಬಾಯಲ್ಲಿ.
ಇನ್ನೊಂದಿಷ್ಟು ನೀರಿನ ಬಾಟ್ಲಿಗಳು ಉಳ್ದಾವ್ರಿ. ನಿನ್ ನೋಡಕತ್ತೀನಿ. ಏ ಏ ಸಿಂಧು ಹೋಗ್, ಮಾಮನ್ ಮಗ್ಳು ಕುಂದ್ರೋಗು.
ಏ ಉಂಗ್ರ ಅರ್ಧ ತಲೆ ಐತನ ಇಲ್ಲ ಅದು ನೋಡಮ್ಮ.
ನೀನ್ ಸಿಂಧ್
ಒಂದ್ ಕಮ್ಮಿ ತಂದ.
ನಾವು ನಮ್ಮದು
ಗುಬ್ಬ.
ಹಂಗ ಓಮ್
ಒಂದ್ ಎರಡು ಪ್ಯಾಟೆ ಹುಡುಗರು.
ಆಮೇಲೆ ಕೊಡು.
ಓಮ್ ಅಂತಾನ.
ಇದು ಮಾಂತು ಬಂದಿಲ್ಲ ನೀಗ ಗಾಡ್ಯಾಗ.
ಇದ್ದಿಲ್ಲ ನೋಡು ಮಾಡ್ತಾ ಮಂತೇಶನ್ ಚಾ ಕೇಳಿ ನಾವು ಅವ್ರಿಗೆ ಒಲ್ಲೆ ಅಂದ್ರು. ಬಂದ್ರು ನೋಡ್ರಿ ಎಲ್ಲ ಡೆಕೋರೇಷನ್ ಪೆಂಡಲು ಕಿತ್ತಾಕ. ಅಲ್ಲಿ ಮಮ್ಮಿ ಕೈ ಕೊಡ ಹರಿತಾ,
ಗಂಡ ಹೆಂಡ್ತಿ ಕೂತಾರ ನೋಡಿಲ್ಲಿ.
ಮಮ್ಮಿ ಕೈ ಕೊಡ ಹರಿತಾ.
ಗಂಡ ಹೆಂಡತಿ ಗಂಡ ಹೆಂಡತಿ ಸುಮ್ಮಿರ್ಬೇಕು.
ಅಲ್ಲ
ಅದೊಂದ್ ಬಸ್ ಹೋಯ್ತು, ಮತ್ತೊಂದ್ ಬತ್ತನ ಬಾಬು ಈಗ. ಆ ಬಾಬು ಅದು ಆ ಕಡೆ ಹೋಯ್ತು, ಇದು ಈ ಕಡೆ ಬರ್ತಾನೆ.
ಇದು ಮಾಂತು ಕೊಳೋರಲ್ಲ ನೋಡ ಹುಡುಗಿ.
ಎಲ್ಲೈತಿ? ಹ್ಞೂ ಮಂತ ಕೊಡು.
ಇದು
ಇವ್ ಚರ್ಗಿ ಆ ಕಡೆ ಎತ್ತಿಡ.
ಹ್ಞೂ ಅದೇ.
ಇದು
ಹ್ಞೂ ಹೊಡಿ.
ಒಂದ್ ಕುರ್ಚಿ ಮ್ಯಾಗ ಗಾವ್ ಹೋಗಿ ಕಾಲ್ ನುಸಕತ್ತಾನ.
ಅಲ್ಲಿ ಮಮ್ಮಿ ಕೈ ಕೊಡು ಹರಿತಾಳ ರತ್ನ. ಅಲ್ಲಿ ಮಮ್ಮಿ ಕೈ ಕೊಡು ಹರಿತಾಳ.
ಅಲ್ಲ ಮಾಂತು.
ಮಮ್ಮಿ ಕೈ ಕೊಡು ಹರಿತಾ.
ಮತ್ ಇವ್ರು ಇದು ಸಾಮಾನು ಒಯ್ಯಕ್ ಬಂದಾರ, ಅವ್ರಿಗೆ ಏನ್ ಕೊಡ್ಬೇಕು?
ಯಪ್ಪ.
ಏನ್ ನಾಳೆಗ್ ಬಂದ್ ನೀನ ಒಯ್ತಿ? ನೀ ಹೆಂಗಂತಿ ಹಂಗ. ಇಷ್ಟು ಕೊಡ್ರಿ ಅಂದ್ರ ಕೊಡ್ತೀನಿ, ಇಲ್ಲ ನಾಳೆಗ್ ಬಂದ್ ನಾ ಒಯ್ದು ಕೊಡ್ತೀನಿ ನೋಡ್ರಿ ಅಂದ್ರ ಆತ್ ನೋಡು.
ನೀವು ಮುಟ್ಟದೇ ಇಲ್ಲ ಅವು.
ನಂದು
ಏ ನಾವ್ ಮುಟ್ಟದೇ ಇಲ್ಲ.
ಕೇಳ, ಅವನ್ನೇ ಕೇಳ್ಬಿಡು, ಅವನ್ನೇ ಕೇಳ್ಬಿಡು.
ನೋಡಿ ಅಳಕಟ್ಟು ಬೈದಾಗ ಅಳಕಟ್ಟು ಬೈಲಾರ.
ಗಾಡಿ ತಂದಾರ ಈಗ ಅವ್ರು? ಹ್ಞೂ, ಗಾಡಿ ಬಂದೈತಿ.
ಅವ್ ಹೊಡೆಯಲ್ಲ ಹೊಡೆಯಲ್ಲ, ಬೈತಿ ಬೈತಿ.
ಶ್ರೀ ಬಲೂನ್ ಕೊಡ, ಬಲೂನ್ ಬಲೂನ್ ಕೊಡ.
ಹಾ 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 ಹಾ
ನಾ ಹೊಡ್ದಿಲ್ಲ ಕೊಡ್ತೀನಿ. ಈಗ ಸಾತಾ ₹1.
ಇರ್ತಿದ್ದಿ ನಿನ್ನ ಅಗ್ಗಣಕ್, ನನ್ನ ಅಗ್ಗಣಕ್ಕಾದ್ರೆ ಯಾರನ್ನೂ ಕರೆಯಲ್ಲ ನನ್ನಂತ.
ಯಾರಿಗೆ ಯಾರಿಗೆ?
ಗಣು ಅಂತಾನ, ಯವ್ವ ಹಿಂಗೆಲ್ಲ ಜಂಜಾಟ್ ಬೀಳ್ತೀರಿ, ನಾ ಯಾರಿಗೆ ಕರೆಯಲ್ಲವ ಅಂತ. ಸಿಂಪಲ್ ಅಲ್ಲ, ಏನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋತಾನಂತ, ರಿಸೆಪ್ಷನ್ ಇಟ್ಕೊಂಡ್ಬಿಡ್ತಾನಂತ, ಬಂದವ್ರು ಬರ್ಲಿ ಕೊಡೋದು ಕೊಟ್ಟು ಹೋಗ್ಲಿ ಅಂತ.
ಏನ್ ಮಾಡ್ತೇಪು?
ಮಾಡಿದ್ಯಾ? ಏ ಏನು ಟಿಂಗ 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 ಟಿಂಗ
ಏಕ್ ನಂಬರ್
ತುಜಿ ಕಂಬರ್.
किती सुंदर
ಮಾಡ್ಯಾ ಮಾಡ್ಯಾ.
तू गे तू गे.
ತೂಗೆ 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 ಅಂತ
ಹಂಗ್ ಮಾಡಾಗ ಇದು ಶಾಟರ್ ತಗೋಬೇಕು ನೀನು.
ಮತ್ ನಾ ಇಡಕತ್ತೇನ.
ಆಕಿ ಹೆಂಗ್ ಬಡ ಬಡ ವಿಡಿಯೋನ ಮಾಡಕ್ ಬರಂಗಿಲ್ಲ ನಿನಗ.
ಆಕಿ ಯಾರ ಏನಾದ್ರು ಸುಮ್ಮ ಮಾಡ್ಕೊತ ಹೋಗ್ತಾಳ ಆಕಿ.
ಯಾಕಂದ್ರ ಆಕಿ ಹೊಟ್ಟೆ ಐತಿ.
ನಮ್ಮದು ಹೊಟ್ಟಿಲ್ಲನು.
ಮತ್ತ್ ಮಾಡಲ್ರಕ್ಕ ಬಿಡಲ್ಲ.
ಏ ಅಗಳೇ ಬರಿಯತ್ತಲ್ಲ ಸ್ಟೇಜಿಂದಾಗ ಸುಜಾತ ಕರ್ಕೊಂಡ್ ಸುಜಾತ ಕಿಲ್ಲಿದ್ರಾಗ ನಾವು ಮೂವಾರು ನಿಂತೇವಿ. ಸುಜಾತ ಕಿಲ್ಲಿದ್ರ ನಿಂತ ಬಡ ಬಡ ಇಳಿದು ಹೊಂಟ. ಅವ್ರು ಮಂದಿ ಹೊಕ್ಕಿರ್ತಾರ, ಹೋಗುದು ಬರುದು ದಗದಿರ್ತಾವ, ಫೋಟೋ ಫೋಟೋ ಫೋಟೋ.
ಯಾರ?
ಅಂದ್ರ ಹೋಗಾರ ಹೊಂಟಿದ್ರ ಸೀರೆ ಮಾಡಕತ್ತಿದ್ರಲ್ಲ ಅವ್ರು ಹೋಗಾರ ಹೊಕ್ಕಿರ್ತಾರ, ಮಾಡೋರ್ತಾವ, ಬರೇ ಫೋಟೋ ಫೋಟೋ ಅಂತ.
ಏ ಬಾಗು, ಅವ್ರು ಚಾ ಕುಡಿತಾರನ್ನ ಚಾ ಕೇಳೋ ಒಂದಿಟ್ಟು.
ನಮ್ಮ ಮೈದ್ನ.
ಶಾರ್ಟ್ ಇಡ ಮಾಡಂ ಬಾ ಸತಕಿ. ತುಜಿ ನಂಬರ್ ಆ ಕಂಬರ್.
ಬಾಹುಬಲಿ.
ತುಜಿ ನಂಬರ್ ಆ ಕಂಬರ್ ಏಕ್ take it take it take it Pushpavati ಆ ಆ ಆ ಆ.
ಟೇಕ್ it take it ಇಲ್ಲ ಅದು. ಇದು ಪಾಯ್ಜೆ ತೂ ಗೆ ತೂ ಗೆ.
ಆ ಹಾಡ ಬಾಳ ಪಸಂದ್ ಆಗೈತೆ ನಿನಗ?
ಬಾರಿ ಮಸ್ತ್. ಅದೊಂಥರ ಚಂದ ಐತಿ.
ಮರಾಠಿ ಗಾನಾದ ಇದು ಮಾಡ್ಲಕತ್ತಾರ ಅವ್ರು, ವಾಟರ್ಸ್ಲಕತ್ತಾರ.
ಅಲ್ಲ, ಇವನ್ ಚಂದಾಗ ಫೋಟೋ ತೆಗೀರಿ ಅಂದ್ರ ಯಾವಾಗ ತೆಗ್ದತ್ತೆ ಅನ್ನೋದ್ರ ನಾಲಿ.
ಏ ಗುಳಪ್ಪ ಬೈನಲ್ಲ ಗುಳಪ್ಪ.
ನಿಮ್ಗೆ ಮೈದನ್ಗ ಅದು ಹೇಳಿದ್ವಿ, ಬರ್ಲಿಲ್ಲ ನೋಡು. ಗುಂಡವ್ಗೆ ಹೇಳಿದ್ವಿ.
ಗುಳಪ್ಪ ಬೈನ ಗುಳಪ್ಪ.
ಡುಮ್ಮ ಅಗಳದು ಕಸ್ಕೊಂಡ್ ಈಗಿನ ಕಸ್ಕೊಳಕತ್ತಿಯಲ್ಲ ಇಡೀ.
ನಾನು ಹೇಳಿನಿ,
ಆ ಕಡೆ
ಇಡ್ತೀನಿ.
ಆ ಕಡೆ ಇಡು ಅಂದೆ.
ತಡಿ.
ಅಲ್ಲಿ ಆ ಕಡೆ ಇಡು.
ಇಡ್ತೀನಿ ತಡಿ.
ಅಲ್ಲಿ ಇಡು ಏಯ್.
ನಿನ್ ಹೆಂಡ್ತಿ ಮನಿ ಅನ್ನ.
ಮೊನ್ನೆ ఏంటి ಅಲ್ಲ ನೀನು? ಮತ್ತೆ ಏನು ನೀ ಪಟ್ಟು ರಾಣಿ ನೀನು. ನಾನೇ ಶ್ರೀರಾಮಚಂದ್ರ. ಇಲ್ಲ ಇಲ್ಲ. ಎಲ್ಲಿ?
ತೆಗಿತಾರ.
विड्थ असू दे, लेंथला सगळे सेम आहेत ते.
ಟೇಕ್ it Pushpavati, ಟಾವ್ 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 ಟಾವ್.
विड्थ सांग बरं मला पहिली.
ಬಾಗ ಒಂದ್ ಸಾಲ ಉಳ್ದಾವ್.
ನಾಗು ಅಣ್ಣ ನಂಬರ್ ಬೇಕು ಬೇ, ನನ್ನ ಫೋನ್ ನಂದು.
ಯಾಕ ಜಾಗ ಇಲ್ಲ ಬೇ ಮಮ್ಮ.
ಮುಚ್ಚಿಟ್ ನಾಗು ಅಣ್ಣಂದು.
ಏ ದೊಡ್ಡ ಮಮ್ಮಿ.
ಚಾ ನೋಡ್ರಿ, ಸೂಪರ್ ಚಾ.
ಅಷ್ಟು ದೊಡ್ಡ ದೊಡ್ಡ ತಗೋಬಾರ್ದು, ಬೇರೆ ಬಟ್ಲ ತೊಂಬರಿ, ಸ್ವಲ್ಪ ಸ್ವಲ್ಪ ತಗೊಂಡ್ ಹಾಕೋ.
ಚಾ ಅದ ಹಾಕ್ತೀನಿ ಬಾ. ಇಲ್ಲಿ ಬಂದು ಎಲ್ಲರಿಗೂ ಕರೆಕ್ಟ್ ಆತಾವ ಈಗ.
ಕೊಡು ಎಲ್ಲರಿಗೂ.
ಅಷ್ಟು ಆತವ. ಪ್ಲಾಸ್ಟಿಕ್ ಕಪ್ನ ಕುಡಿಯೋರ್ ಬೇ, ನಮಗೂ ಅದ್ರಾಗ
ಪ್ಲಾಸ್ಟಿಕ್ ಕಪ್ಪ ಸಿಗವಲ್ಲ ಮಮ್ಮಿ, ಹುಡುಕ್ರಂತ್ರಿ ಎಲ್ಲಿ ಹುಡುಕಿ ಸಿಗವಲ್ಲ.
ಇಲ್ಲ.
आता एक काम कर, तीन बॉला जो आहे ना, त्याची पूर्ण टोटल लेंथ काढ.
ಕೈಡಿ ಮಮ್ಮಿ.
सांग बरं.
ಅಯ್ಯಯ್ಯ, ಏನ ಮಾಡಲ್ಲ ಚೋಟಿ.
ಚಾ ಬೇ.
ಆಂಟಿ, ಈ ತರ ಹಾಕಿ ಚಲ್ತದ ಆಂಟಿ.
त्यांनी कुठेतरी मार्किंग केली बघ त्याला.
ಬಿಡು ಸಾಕು.
ಹೇಳಿ ಮಾಡಕತ್ನಲ್ಲ ಶಿವಣ್ಣ ಐತಲ್ಲ, ಜೀವನದಾಗ ತಲೆ ಬಗ್ಸಿದಂದ್ರ ಈಗ ನೋಡು, ಜೀವನದಾಗ.
बरोबर 25 का मागं पुढं काय आहे?
ಯಾರು ಯಾರು? ಅಂಬರೀಷ. ಕೈ ಅಂತೂ ನಾವ್ ಯಾವಾಗ ಕಂಡ ಅವಾಗ ಐತೆ ಅನ್ಬಿಡು.
ಆನಂದ್ ಮಾವ ಏನು ಮಾವ ಆನಂದ್ ಆನಂದ್ ನಮ್ಮ ಕೈಯಾಗ ಹುಟ್ಟಿ ಆಡಿ.
ಅವ್ನ ಹೆಂಗ ಎಷ್ಟ್ ಚಂದ ಇಳಿಸ್ತಾರ ನೋಡು. ನೋಡ್ರಿ, ವಂಕಿದೈತ್ರಿ.
ಕಿತ್ ಮ್ಯಾಟ್ ನೀನು.
ಆ ವಂಕಿದೈತಿ, ಆ ವಂಕಿ ತಗೊಂಡ್ ಇಳಿಸ್ತಾರ ನೋಡ್ರಿ.
ನಾಯಿಗ.